ವರ್ಣದಾದ ಧ್ವಜವು ಮಂಗಳಗದ ತ್ಯಾಗದ ಕೀರ್ತಿಯ ಧ್ವಜವಿದು. ಹಾರುತಿದೆ ಹಾರುತಿದೆ ಸ್ವಾತಂತ್ರ್ಯ ಝಂಡ. ಮೂರು ವರ್ಣದಾದ ಧ್ವಜವು ಮಂಗಳಕರವಾದ ಧ್ವಜವು. ಮೂರು ವರ್ಣದಾದ ಧ್ವಜವು ಮಂಗಳಕರವಾದ ಧ್ವಜವು. ಹಾರುತಿದೆ ಹಾರುತಿದೆ ಸ್ವಾತಂತ್ರ್ಯ ಝಂಡ. ತಿಲಕನೆಂಬ ಬೀಜ ಮೊಳೆತು ಗಾಂಧಿ ಎಂಬ ವೃಕ್ಷಕ್ಕೆ, ತಿಲಕನೆಂಬ ಬೀಜ ಮೊಳೆತು ಗಾಂಧಿ ಎಂಬ ವೃಕ್ಷಕ್ಕೆ, ಹಲವು ಕೊಂಬೆಯಂತೆ ನೆಹರುವರ ಪಟೇಲು ಮುಖ್ಯರು, ಹಲವು ಕೊಂಬೆಯಂತೆ ನೆಹರುವರ ಪಟೇಲು ಮುಖ್ಯರು. ಹಾರುತಿದೆ ಹಾರುತಿದೆ ಸ್ವಾತಂತ್ರ್ಯ ಝಂಡ. ಮೂರು ವರ್ಣದಾದ ಧ್ವಜವು ಮಂಗಳಕರವಾದ ಧ್ವಜವು. ಮೂರು ವರ್ಣದಾದ ಧ್ವಜವು ಮಂಗಳಕರವಾದ ಧ್ವಜವು. ಹಾರುತಿದೆ ಹಾರುತಿದೆ ಸ್ವಾತಂತ್ರ್ಯ ಝಂಡ. ಹಾರುತಿದೆ ಹಾರುತಿದೆ ಸ್ವಾತಂತ್ರ್ಯ ಝಂಡ.